ಸರ್ವೇ ಭವಂತು ಸುಖಿನಃ. ಕರ್ಕರಾಶಿಯವರಿಗೆ ವಾರ ಭವಿಷ್ಯವನ್ನು ನೋಡೋಣ ಬನ್ನಿ. ಕರ್ಕರಾಶಿಯವರಿಗೆ ಶುಕ್ರ ನಿಮ್ಮ ನವಮ ಸ್ಥಾನದಲ್ಲಿ, ಭಾಗ್ಯಸ್ಥಾನದಲ್ಲಿ ಐದು ತಿಂಗಳಿನಿಂದ ಇದ್ದ. ಈಗ ನಿಮ್ಮ ದಶಮ ಸ್ಥಾನಕ್ಕೆ ಶುಕ್ರ ಪ್ರವೇಶ ಮಾಡ್ತಾ ಇದ್ದಾನೆ. ಇದರಿಂದ ಸ್ವಲ್ಪ ಕಾರ್ಯಕ್ಷೇತ್ರದಲ್ಲಿ ಸ್ವಲ್ಪ ಮನಸ್ಸಿಗೆ ಕ್ಲೇಶವಾಗೋದಿದೆ. ಮುಖ್ಯವಾದಂತಹ ಹೆಂಗಸರೊಡನೆ ಸ್ವಲ್ಪ ವೈಮನಸ್ಯ ಅಥವಾ ಬೇಡವಾದಂತಹ ಚರ್ಚೆಗಳಲ್ಲಿ ನೀವು ಇನ್ವಾಲ್ವ್ ಆಗುವಂತಹ ಸಾಧ್ಯತೆಗಳಿರುತ್ತೆ. ಆದ್ದರಿಂದ ಹೆಂಗಸರನ್ನು ಬಹಳ ಗೌರವಾನ್ವಿತವಾಗಿ ನಡೆಸ್ಕೊಳ್ಳೋದು ನಿಮಗೆ ಈಗ ಇನ್ನು ಇಪ್ಪತ್ತೈದು ದಿನಗಳು ಬಹಳನೇ ಮುಖ್ಯವಾಗುತ್ತೆ. ಮತ್ತು ಈ ವಾರದಲ್ಲಿ ಎಲ್ಲ ದಿನಗಳು ನಿಮಗೆ ಅನುಕೂಲಕರವೇ ಆಗಿದೆ. ಆದರೆ ಇಪ್ಪತ್ತೊಂಬತ್ತು ಮತ್ತು ಮೂವತ್ತನೇ ತಾರೀಕಿನಂದು ಸ್ವಲ್ಪ ಮನಸ್ಸಿಗೆ ಹೆಚ್ಚಿನ ಕ್ಲೇಶವೇ ಆಗೋದಿದೆ. ಮುಖ್ಯವಾದಂತಹ ಕೆಲವು ಸಂಬಂಧಗಳಲ್ಲಿ ಒಡಕುಗಳುಂಟಾಗಬಹುದು. ಆದ್ದರಿಂದ ಅದನ್ನು ನೀವು ಸರಿಯಾಗಿ ನಿಭಾಯಿಸಬೇಕು. ಈ ಚಾನಲ್ನಲ್ಲಿ ಗ್ರಹಶಾಂತಿ ಶ್ಲೋಕ ಹಾಗೂ ಗೀತಾ ಶ್ಲೋಕಗಳನ್ನು ನಾವು ಪ್ರಸಾರ ಮಾಡ್ತಾ ಇದ್ದೇವೆ. ಅದನ್ನು ನೋಡಿ ಮನನ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಎಲ್ಲರಿಗೂ ಶುಭಮಸ್ತು.